ಬೆಂಗಳೂರಿನಲ್ಲಿ RCB ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ತಂಡ RCB ಎದುರು ಎಂಟು ವಿಕೆಟ್ಗಳ ಅಂತರದ ಒಂದು ಭರ್ಜರಿ ಗೆಲುವನ್ನು ಕಂಡಿದೆ. ಹಾಗಾದರೆ RCB ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂಥ ಈ ಪಂದ್ಯ ಹೇಗಿತ್ತು? ಇನ್ನು ಗುಜರಾತ್ ಟೈಟನ್ಸ್ ಎದುರು RCB ಸೋಲನ್ನು ಕಂಡ ಬಳಿಕ ಅಂಕಪಟ್ಟಿಯಲ್ಲಿ RCB ಪರಿಸ್ಥಿತಿ ಏನಾಗಿದೆ, ಹಾಗೆಯೇ ಈ ಪಂದ್ಯದಲ್ಲಿ ಯಾವೆಲ್ಲ ರೆಕಾರ್ಡ್ಗಳು ನಿರ್ಮಿತವಾದವು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ ಹದಿನೆಂಟರಲ್ಲಿ RCB play ಆಫ್ಗೆ ಬರುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಬೆಂಗಳೂರಿನಲ್ಲಿ RCB ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸ್ ಅನ್ನು ಗೆದ್ದಂಥ ಗುಜರಾತ್ ಟೈಟನ್ಸ್ ತಂಡ ಮೊದಲು ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ RCB ನಿಗದಿತ ಇಪ್ಪತ್ತು ಓವರ್ನಲ್ಲಿ ಎಂಟು ವಿಕೆಟ್ಗಳನ್ನ ಕಳೆದುಕೊಂಡು ನೂರ ಅರವತ್ತೊಂಬತ್ತು ರನ್ಗಳನ್ನ ಹೊಡೆಯಿತು. RCB ತಂಡದ ಪರವಾಗಿ ಈ ಪಂದ್ಯದಲ್ಲಿ ಲಿವಿಂಗ್ಸ್ಟನ್ ಐವತ್ನಾಲ್ಕು ರನ್ಗಳನ್ನ ಹೊಡೆದರೆ ಜಿತೇಶ್ ಶರ್ಮಾ ಮೂವತ್ಮೂರು ರನ್ಗಳನ್ನ ಹೊಡೆದರು. ಇನ್ನು ಟಿಮ್ ಡೇವಿಡ್ ಮೂವತ್ತೆರಡು ರನ್ಗಳನ್ನ ಹೊಡೆದರು. ಇನ್ನು ಗುಜರಾತ್ ಟೈಟನ್ಸ್ ತಂಡದ ಪರವಾಗಿ ಮೊಹಮ್ಮದ್ ಸಿರಾಜ್ ಮೂರು ವಿಕೆಟ್ಗಳನ್ನು ಪಡೆದುಕೊಂಡರೆ ಸಾಯಿ ಕಿಶೋರ್ ಎರಡು ವಿಕೆಟ್ಗಳನ್ನು ಪಡೆದುಕೊಂಡರು. ಇನ್ನು ಗೆಲುವಿಗಾಗಿ ನೂರ ಎಪ್ಪತ್ತು ರನ್ಗಳ ಗುರಿಯನ್ನು ಪಡೆದಂತಹ ಗುಜರಾತ್ ಟೈಟನ್ಸ್ ತಂಡ ಹದಿನೇಳು ಪಾಯಿಂಟ್ ಐದು ಓವರ್ನಲ್ಲಿ ಎರಡು ವಿಕೆಟ್ಗಳನ್ನು ಕಳೆದುಕೊಂಡು ಈ ಗುರಿಯನ್ನು ತಲುಪಿತು. ಗುಜರಾತ್ ಟೈಟನ್ಸ್ ತಂಡದ ಪರವಾಗಿ ಜೋಸ್ ಬಟ್ಲರ್ ಅಜೇಯ ಎಪ್ಪತ್ಮೂರು ರನ್ಗಳನ್ನ ಹೊಡೆದರೆ ಸಾಯಿ ಸುದರ್ಶನ್ ನಲವತ್ತೊಂಬತ್ತು ರನ್ಗಳನ್ನ ಹೊಡೆದರು. ಇನ್ನು ರುದರ್ಫೋರ್ಡ್ ಅಜೇಯ ಮೂವತ್ತು ರನ್ಗಳನ್ನ ಹೊಡೆದರು. RCB Gujarat Titans ಎದುರು ಈ ಪಂದ್ಯದಲ್ಲಿ ಸೋಲನ್ನು ಕಂಡ ಬಳಿಕ ಇದೀಗ RCB ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಜಾರಿದೆ. ಇನ್ನು ಮೊದಲ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಇದ್ದರೆ ಕಡೆಯ ಸ್ಥಾನದಲ್ಲಿ ಕೆಕೆಆರ್ ಇದೆ. ಇನ್ನು RCB ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂತಹ ಈ ಪಂದ್ಯದಲ್ಲಿ ಕೆಲವೊಂದು ದಾಖಲೆಗಳು ಕೂಡ ನಿರ್ಮಿತವಾದವು. ಗುಜರಾತ್ ಟೈಟನ್ಸ್ ಎದುರು ನಡೆದಂತಹ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಕೇವಲ ಏಳು ರನ್ಗೆ ಔಟ್ ಆಗಿ ಹೊರ ನಡೆದರೂ ಕೂಡ ವಿರಾಟ್ ಕೊಹ್ಲಿ ಒಂದು ದೊಡ್ಡ ದಾಖಲೆಯನ್ನು ನಿರ್ಮಿಸಿದರು. ಹೌದು, ಗುಜರಾತ್ ಟೈಟನ್ಸ್ ಎದುರು ಐಪಿಎಲ್ನಲ್ಲಿ ಅತಿ ಹೆಚ್ಚು ರನ್ ಅನ್ನು ಹೊಡೆದಂತಹ ಆಟಗಾರನೆಂಬ ಹೆಮ್ಮೆಗೆ ವಿರಾಟ್ ಕೊಹ್ಲಿ ಪಾತ್ರರಾಗಿದ್ದಾರೆ. ಆರು ಇನ್ನಿಂಗ್ಸ್ಗಳಿಂದ ಗುಜರಾತ್ ಟೈಟನ್ಸ್ ಎದುರು ವಿರಾಟ್ ಕೊಹ್ಲಿ ಮುನ್ನೂರ ಐವತ್ತೊಂದು ರನ್ಗಳನ್ನ ಕಲೆ ಹಾಕಿದ್ದಾರೆ. ಇನ್ನು ಮೊಹಮ್ಮದ್ ಸಿರಾಜ್ ಬೌಲಿಂಗ್ ಮಾಡಿದಂತ ಮೂರನೇ ಓವರ್ನಲ್ಲಿ ಫಿಲ್ ಸಾಲ್ಟ್ ನೂರ ಐದು ಮೀಟರ್ನ ಒಂದು ದೊಡ್ಡ ಸಿಕ್ಸರ್ ಅನ್ನು ಹೊಡೆದರು. ಹೀಗೆ ನೂರ ಐದು ಮೀಟರ್ನ ಸಿಕ್ಸರ್ ಅನ್ನು ಹೊಡೆಯುವುದರ ಮೂಲಕ ಫಿಲ್ ಸಾಲ್ಟ್ ಟ್ರಾವಿಸ್ ಹೆಡ್ ಜೊತೆ ಸೇರಿ ಸೀಸನ್ ಹದಿನೆಂಟರಲ್ಲಿ ಅತಿ ದೊಡ್ಡ ಸಿಕ್ಸರ್ ಅನ್ನು ಹೊಡೆದ ಆಟಗಾರನೆಂಬ ಹೆಮ್ಮೆಗೆ ಪಾತ್ರರಾದರು. RCB Gujarat Titans ಎದುರು ಈ ಪಂದ್ಯದಲ್ಲಿ ಸೋಲನ್ನು ಕಾಣುವುದರ ಮೂಲಕ ರಜತ್ ಕ್ಯಾಪ್ಟನ್ಸಿಯಲ್ಲಿ RCB ಮೊದಲ ಪಂದ್ಯ ಸೋತಂತಾಯಿತು.